ಹಣವನ್ನ ಡಬಲ್ ಮಾಡ್ಕೊಡ್ತೀನಿ, ಜಮೀನು ಕೊಡಿಸ್ತೀನಿ ಅಂತ ಅಮಾಯಕ ಜನರ ಬಳಿ ಕೋಟಿ ಕೋಟಿ ರೂಪಾಯಿಯನ್ನ ವಂಚನೆ ಮಾಡೋದೇ ಈ ಖತರ್ನಾಕ್ ವ್ಯಕ್ತಿಯ ಕೆಲಸ ನೋಡಿ. ಹೌದು, ಕೋಲಾರದ ಮುನೇಶ್ವರ ನಗರದ ಮಾಜಿ ನಗರಸಭೆ ಸದಸ್ಯ ರಘುರಾಮ್ ರವರ ಮಗ ನಾಗೇಂದ್ರ ಪ್ರಸಾದೇ ಈ ಖತರ್ನಾಕ್ ವ್ಯಕ್ತಿ. ಈತನ ಟಾರ್ಗೆಟ್ ಪಾಪ ಅಮಾಯಕ ಜನರು. ಅಮಾಯಕ ಜನರಿಗೆ ಆಸೆಯನ್ನ ತೋರಿಸಿ ಮನಿ ಡಬಲ್ ಮಾಡ್ಕೊಡ್ತೀನಿ, ಕಡಿಮೆ ಬೆಲೆಗೆ ಜಮೀನನ್ನ ಕೊಡಿಸ್ತೀನಿ, ಮನೆಗಳನ್ನ ಕೊಡಿಸ್ತೀನಿ ಅಂತ ಹಣವನ್ನ ತೆಗೆದುಕೊಳ್ಳೋದು. ಇದೇ ರೀತಿ ಕೋಲಾರದ ನಿವಾಸಿಯೊಬ್ಬರ ಬಳಿ 50 ಲಕ್ಷವನ್ನ ತೆಗೆದುಕೊಂಡಿದ್ದಾರೆ. ಆದ್ರೆ ಈತನ ಮೋಜು ಮಸ್ತಿಗೆ ಆ ಹಣವನ್ನ ಯೂಸ್ ಮಾಡ್ಕೊಂಡಿದ್ದಾರೆ. ಪಾಪ ಆ ವ್ಯಕ್ತಿ ಬಂದು ನನ್ನ ಹಣವನ್ನ ವಾಪಸ್ ಕೊಡಿ ಅಂತ ಕೇಳಿದಾಗ ಯಾವುದೋ ಸೀಲ್ ಮಾಡಿರುವಂತಹ ಒಂದು ಟ್ರಂಕ್ ಅನ್ನ ತೋರಿಸಿ ಅದರಲ್ಲಿ ಬಂಗಾರ ಇದೆ, ದುಡ್ಡು ಇದೆ ಅಂತ ನಂಬಿಸ್ತಾನೆ. ಆದ್ರೆ ಅದರಲ್ಲಿ ಇರೋದು ಹಳೆ ಪುಸ್ತಕಗಳನ್ನ ತುಂಬಿಸಿಟ್ಟಿರ್ತಾನೆ. ಈ ಟ್ರಂಕ್ ಅನ್ನ ಓಪನ್ ಮಾಡಿದ್ರೆ ಇಡಿ, ಲೋಕಾಯುಕ್ತ ರೈಡ್ ಮಾಡ್ತಾರೆ ಅಂತ ಕೂಡ ನಂಬಿಸಿ ವಂಚನೆಯನ್ನ ಮಾಡಿರ್ತಾನೆ. ಈ ಕುರಿತಾಗಿ ಇವತ್ತು ಕೋಲಾರದ ಸೆನ್ ಪೊಲೀಸರು ಒಂದು ಪ್ರೆಸ್ ನೋಟ್ ಅನ್ನ ಕೂಡ ಬಿಡುಗಡೆ ಮಾಡಿದ್ದಾರೆ. ಸೊ ಅದರಲ್ಲಿ ಅವರು ಹೇಳಿರುವ ಪ್ರಕಾರ ಈ ನಾಗೇಂದ್ರ ಪ್ರಸಾದ್ ರವರಿಂದ ಸಾರ್ವಜನಿಕರು ಯಾರೇ ಆಗಲಿ ವಂಚನೆಗೆ ಒಳಪಟ್ಟಿದ್ರೆ ಕೂಡಲೇ ಸೆನ್ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ದೂರನ್ನ ನೀಡಬಹುದು ಅಂತ ಕೂಡ ಅವರು ಸೂಚಿಸಿದ್ದಾರೆ. ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ you times Kannada.